ವಿಜ್ಞಾನ ಎಷ್ಟು ಮುಂದುವರೆದರೂ ನಮ್ಮ ಭಾರತ ನೆಲದಲ್ಲಿ ವಿಜ್ಞಾನಕ್ಕೆ ಸೆಡ್ಡು ಹೊಡೆಯುವಂತೆ ದೈವಗಳ ಪವಾಡ ಪದೇ ಪದೇ ನಮಗೆ ಕಾಣಸಿಗುತ್ತಿವೆ. ಹೌದು, ಇಂದು ನಾವು ನಿಮಗೆ ತೋರಿಸಲು ಹೊರಟಿರುವ ಸ್ಥಳವೂ ಕೂಡ ಇದೇ ತರಹದ ಪವಾಡಗಳಿಗೆ ಸಾಕ್ಷಿಯಾಗಿದೆ. ಎಂತಹ ಕಠಿಣ ಸಮಸ್ಯೆಗಳಿಗೋ ಇಲ್ಲಿ ಸಿಗುತ್ತದೆ ಪರಿಹಾರ.
ಈ ದೇವರು ತುಂಬಾ ಮಹಿಮಕರವಾದಂತಹ ದೇವರು. ಇಲ್ಲಿ ಏಳು ಏಳು ಎಜುಕೇಶನ್ ಇಂದ ಹರಕೆ ಹೊತ್ತಿದ್ದೆ, ಅದನ್ನು ದೇವರು ತೀರಿಸಿದ್ದಾರೆ. ಮತ್ತೆ ಮನೆಯಲ್ಲಿ ಏನಾರ ಸಮಸ್ಯೆ ಇದ್ದರೂ ಕೂಡ ಅದನ್ನು ಕೂಡ ತೀರಿಸುತ್ತಾರೆ.
ಎಷ್ಟು ವರ್ಷದಿಂದ ಬರ್ತಾರೆ ಇಲ್ಲಿ ದೇವಸ್ಥಾನಕ್ಕೆ ನೀವು?
ನಾನು ಚಿಕ್ಕವಾಗಿಂದ ಬರ್ತಾ ಇದ್ದೀನಿ.
ಒಳ್ಳೇದಾಗ್ತಾ ಇದೆ ನಿಮಗೆ ಇಲ್ಲಿ?
ಒಳ್ಳೇದಾಗಿದೆ.
ಹೌದು, ನಿಮ್ಮ ಜೀವನದಲ್ಲಿ ಎಂತಹ ಕಠಿಣ ಸಮಸ್ಯೆಗಳಿದ್ದರೂ ಈ ಸ್ಥಳಕ್ಕೆ ಭೇಟಿ ಕೊಟ್ಟು ತಾಯಿಯ ಮುಂದೆ ಶರಣಾದರೆ ಸಾಕು, ನಿಮ್ಮ ಸಮಸ್ಯೆ ಬಗೆಹರಿಯುವುದು ಖಂಡಿತ. ಇವರು ಬೇಡಿದ ವರವನ್ನ ಕರುಣಿಸುವ ಕರುಣಾಮಯಿ. ಇಷ್ಟಕ್ಕೂ ಸ್ಥಳ ಯಾವುದು ಎನ್ನುವುದಕ್ಕೆ ಉತ್ತರ ಎಲೆಮರೆ ಕಾಯಿಯಂತೆ ನಿಂತಿರುವ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ನಗರದ ಸಂತೆ ಮೈದಾನದಲ್ಲಿ ನೆಲೆಸಿರುವ ಶ್ರೀ ಮಾರಮ್ಮ ದೇವಿಯ ಜೊತೆಗೆ ನೆಲೆಸಿರುವ ಶ್ರೀ ದಂಡಿ ಮಾರಮ್ಮ ಹಾಗೂ ಮುತ್ತು ಮಾರಿಯಮ್ಮನವರು. ಶರಣು ಎಂದು ಬಂದ ಭಕ್ತರ ಉದ್ಧಾರಕ್ಕಾಗಿ ನೆಲೆ ನಿಂತಿರುವ ಜಗನ್ಮಾತೆಯರು. ನಿಮ್ಮ ಸಮಸ್ಯೆಗಳಿಗೆ ಇಲ್ಲಿ ಸಿಗುತ್ತದೆ ದೇವಿಯ ವಿಗ್ರಹದಿಂದ ಹೂವಿನ ರೂಪದಲ್ಲಿ ಉತ್ತರ.
ನಮ್ಮ ಹೆಸರು ಗಂಗಾಧರ ಅಂತ. ನಾವು ಇಲ್ಲಿ ಸುಮಾರು 7 ವರ್ಷಗಳಿಂದ ಈ ದೇವರಿಗೆ ಬರ್ತಾ ಇದ್ದೀವಿ. ನಾವು ಅಂದ್ಕೊಂಡಿದ್ದೆಲ್ಲ ಅನುಕೂಲವಾಗಿ ಆಗ್ತಾ ಇದೆ. ನಾವೇನೇ ಅಂದ್ಕೊಳ್ಳಿ, ಸುತ್ತಮುತ್ತ ಎಲ್ಲನೂ ನಮ್ಮದು ಬಂದು ಈಗ ದೇವ್ರದ್ದು ಹರಕೆ ಇರೋದ್ರಿಂದ ಆರಾಮಾಗಿ ನಾವು ಪೂಜೆ ಮಾಡಿಸ್ತಾ ಇದ್ದೀವಿ. ಅದೇ ಈ ದೇವ್ರಿಗೆ ಬಂದು ನಾವು ತುಂಬ ಕಷ್ಟದಲ್ಲಿದ್ದಾಗ ನಾವು ಇವಾಗ ದೇವ್ರಿಗೆ ಬಂದ ಮೇಲೆ ಕಷ್ಟ ಎಲ್ಲ ಹೋಗಿದೆ. ತುಂಬ ವರ್ಷಗಳಿಂದ ಬಂದಿರೋದ್ರಿಂದ ನಮಗೆ ಆಗಿದ್ದೆಲ್ಲ ಅಂದ್ಕೊಂಡಿದ್ದೆಲ್ಲ ಇಮಿಡಿಯೇಟ್ಲಿ ಕ್ಲಿಯರ್ ಆಗಿದೆ. ಅದಕ್ಕೆ
ನಿಮಗೆ ಯಾವುದೇ ಸಮಸ್ಯೆ ಹಾಗೂ ಗೊಂದಲಗಳಿಗೆ ಈ ದೇವಿ ಮುಂದೆ ಕುಂತು ಬೇಡಿಕೊಂಡರೆ ಸಾಕು, ದೇವಿಯ ವಿಗ್ರಹದಿಂದ ಹೂವು ಬೀಳುವ ಮೂಲಕ ನಿಮ್ಮ ಸಮಸ್ಯೆಗಳಿಗೆ ಉತ್ತರ ಹಾಗೂ ಪರಿಹಾರ ಸಿಗುತ್ತದೆ. ಗೌರಿಬಿದನೂರು ನಗರದ ಸಂತೆ ಮೈದಾನದಲ್ಲಿರುವ ಈ ದೇವಸ್ಥಾನಕ್ಕೆ ಸಾವಿರಾರು ಭಕ್ತರ ದಂಡು ಇದ್ದು, ಈ ಸ್ಥಳಕ್ಕೆ ಬಂದು ಉದ್ಧಾರವಾಗುವ ನೂರಾರು ಉದಾಹರಣೆಗಳು ನಾವು ಕಾಣಬಹುದಾಗಿದೆ. ಇಲ್ಲಿ ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲಿ ಲಕ್ಷ ದೀಪೋತ್ಸವ ಹಾಗೂ ಮೆರವಣಿಗೆ ಉತ್ಸವ ಹಾಗೂ ಚಂಡಿಕಾ ಹೋಮ, ಅನ್ನ ಪ್ರಸಾದ ಸೇರಿದಂತೆ ಇನ್ನಿತರ ಧಾರ್ಮಿಕ ಕಾರ್ಯಕ್ರಮಗಳು ಇಲ್ಲಿ ನಡೆಸುತ್ತಾರೆ. ಕಾರ್ಯಕ್ರಮದಲ್ಲಿ ಸಾವಿರಾರು ಮಂದಿ ಭಕ್ತರು ಆಗಮಿಸಿ ದೇವಿಯ ಕೃಪೆಗೆ ಪಾತ್ರರಾಗುತ್ತಾರೆ. ವರದಿ ಹರೀಶ್, R1 news Kannada.